ಎಲ್ಲ ಪದಾಧಿಕಾರಿಗಳು ವೇದಿಕೆಗೆ ಬರಬೇಕು. ಪದಾಧಿಕಾರಿಗಳೆಲ್ಲರೂ ವೇದಿಕೆ. ಚಪ್ಪಾಳೆ, ಜೋರಾದ ಚಪ್ಪಾಳೆ ಬರಬೇಕು. ಇದು ನಮ್ಮ ವಿಜಯಶ್ರೀ ಬಡಾವಣೆಯ ಒಂದು ರೀತಿಯ ಆಸ್ತಿ. ಇವರೆಲ್ಲರೂ ನಿಮ್ಮೆಲ್ಲರ ಚಪ್ಪಾಳೆ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಈ ತರದವ್ರನ್ನ ನಾವು ನಮ್ಮ ಲೇಔಟ್ ನೋಡ್ಲಿಕ್ಕೆ ಬಹಳ ಉತ್ಸುಕತೆ, ಬಹಳ ಒಂದು ಎನ್ಕರೇಜ್ಮೆಂಟ್ ಅಂತ ತಿಳ್ಕೋಬೇಕು. ಜೋರಾದ ಚಪ್ಪಾಳೆ. ಮಕ್ಕಳು ನೋಡಿ, ನಿಮ್ಮ ನೆಚ್ಚಿನ ಕಾರ್ತಿಕ್ ಗೌಡ ಅವರು, ಅವ್ರಿಗೆ ಸನ್ಮಾನ. ಎಷ್ಟು ಹತ್ರದಿಂದ ನೋಡ್ತಾ ಇದ್ದೀರಾ ನೋಡಿ. ಮೊದಲು ಟಿವಿನಲ್ಲಿ ನೋಡ್ತಾ ಇದ್ರಿ, ಈಗ ಹತ್ರದಿಂದ ನೋಡ್ತಾ ಇದ್ದೀರಾ. ಜೋರಾದ ಚಪ್ಪಾಳೆ ಬರ್ಬೇಕು. ಸಾಕು ಎನರ್ಜಿ.
Karthik Mahesh ಅವರಿಗೆ, Karthik Mahesh ಅವರಿಗೆ, Karthik Mahesh ಅವರಿಗೆ.
ಬಿಗ್ ಬಾಸ್ 10ನೇ ಸೀಸನ್ ನ ಮೊದಲನೇ ವಿನ್ನರ್ ಕಾರ್ತಿಕ್ ಗೌಡ ಅವರಿಗೆ ಸನ್ಮಾನ. Karthik Mahesh.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಸ್ ಸಿ ಸೋಮಶೇಖರ್ ಸರ್, ನಿಮ್ಮ ಜೊತೆ ವೇದಿಕೆ ಹಂಚ್ಕೊಳ್ತಾ ಇರೋದು ಬಹಳ ಖುಷಿ ವಿಚಾರ, ಹೆಮ್ಮೆ ವಿಚಾರ. ಅಂಡ್ ವಿನಯ್, ನನ್ನ ಆತ್ಮೀಯ ದುಶ್ಮನ್, ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಲ್ಲ, ಸೊ ನಿಮ್ಮ ಜೊತೆ ಕೂಡ ಮೊದಲನೇ ಸಾರಿ ಆಕ್ಚುಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಮೊದಲನೇ ಸಾರಿ ಈ ವೇದಿಕೆ ಹಂಚ್ಕೊಳ್ತಾ ಇರೋದು. ಅದು ಇಬ್ರು ಒಂದೇ ಏರಿಯಾದವರಾಗಿ ಇರೋದು ನಮ್ಗೆ ತುಂಬಾ ಖುಷಿ. ಅಂಡ್ ಟಾಪ್ 5ಗೆ ಇಬ್ರು ಬಂದಿರೋದು. ಒಂದೇ ಏರಿಯಾದಿಂದ ಹೋಗಿ ಫಸ್ಟ್ ವಾರನೇ ಇಬ್ರು ಒಟ್ಟಿಗೆ ಹೊರಗಡೆ ಬರ್ಬೇಕು, ನಮ್ಮ ಏರಿಯಾಗೆ ಕಾರ್ ಬರ್ಬೇಕು ಅಂತ ವಿನಯ್ ಹೇಳಿದ್ದ. ಅದೇ ರೀತಿ ಕಾರ್ ಬರ್ತಾ ಇದೆ ನಮ್ಮ ಏರಿಯಾಗೆ. ಬಹಳ ಖುಷಿ ವಿಚಾರ. ಅಂಡ್ ವಿಜಯಶ್ರೀ ಬಡಾವಣೆಯಾಗಿ ಈ ಏರಿಯಾಗೆ ನಾನು ಬಂದಿದ್ದು ಮೋಸ್ಟ್ಲಿ ಬಹುಶಃ ನನ್ನ ಲಕ್ಕೇ ಇರ್ಬೋದು. ಬಂದಿದ್ದು 3 ತಿಂಗಳಿಗೆ ಬಿಗ್ ಬಾಸ್ ಹೋದೆ. ಅಂಡ್ ಬಿಗ್ ಬಾಸ್ ಸೀಸನ್ 10ರ ವಿನರ್ ಪಟ್ಟ ತಗೊಬಂದೆ. So thank you so much. ಇಲ್ಲಿಂದ ನೀವೆಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಅಂಡ್ ವಸಂತ್ ಸರ್ ಸ್ವಲ್ಪ ಟೈಟ್ ಸ್ಕೆಡ್ಯೂಲ್ ಇತ್ತು ನಮ್ದು, ಆದ್ರೂ ಸರ್ ಸೋಮಶೇಖರ್ ಸರ್ ಬರ್ತಾರೆ ಅಂತ ಹೇಳಿದ ತಕ್ಷಣ ಒಪ್ಕೊಂಡು ಬಂದ್ವಿ ಸರ್ಗೋಸ್ಕರ, ವಸಂತ್ ಸರ್ಗೋಸ್ಕರ ಅಂಡ್ ವಿನಯ್ಗೋಸ್ಕರ.